ಹುಟ್ಟತಾನೆ ನಾನು ಕರ್ನಾಟಕದಲ್ಲಿ ಎಲ್ಲರ ಮನೆ ಮನದಲ್ಲಿ ಟಿ ವಿ ಇವಾಗೇನು ನೋಡ್ತಾ ಇದ್ದೀರೋ ಅದರಲ್ಲಿ ಬೆಳೆದಂಥ ಹುಡುಗ ನಾನು. ನನ್ನ ಬೆಳವಣಿಗೆನ ಜನ ಅವ್ರ ಬೆಳವಣಿಗೆ ಜೊತೆಗೆ ನೋಡ್ಕೊಂಬಂದಿದ್ದಾರೆ. ನಾನು ಬಿದ್ದಾಗ ನನಗೆ ಅಯ್ಯೋ ಅನ್ನಿದ್ದಾರೆ, ನಾನು ಎದ್ದಾಗ ನನಗೆ ಶಬಾಷ್ ಅನ್ನಿದ್ದಾರೆ, ತಪ್ಪು ಮಾಡಿದಾಗ ಕಿವಿ ಹಿಂಡ್ಬಿಟ್ಟು ತಪ್ಪು ಮಾಡ್ದಾಯ ಅಂತ ಹೇಳಿ ಕಳಿಸಿದ್ದಾರೆ. ಎಲ್ಲ ಥರ ಜನನೂ ನೋಡಿದ್ದೀನಿ. It's not a perfect life, but I am very happy. But ಪ್ರತಿನಿತ್ಯ ಭಾವನಾನ ನಾನು ಟಿ ವಿ ಮೇಲೆ, ಅದೇ ಟಿ ವಿ ಮೇಲೆ ನೋಡಿದಾಗ ನನಗೆ ತುಂಬ ಹೆಮ್ಮೆ ಆಗತ್ತೆ, ತುಂಬ ಖುಷಿ ಆಗತ್ತೆ.
Thank you,
ನಾನು ನ್ಯಾಷನಲ್ ಕಾಲೇಜಿಗೆ ಬಂದಾಗ ನನ್ನ ಒಂದು ವರ್ಷದ ಜೂನಿಯರ್ ಭಾವನಾ. ಆವಾಗ ಅವ್ರಿಗೆ ನಾಟಕದ ಮೇಲೆ, ಥಿಯೇಟರ್ ಮೇಲೆ ಅಥವಾ ಕಲೆ ಮೇಲೆ ತುಂಬ ಒಲವಿದ್ದಿದ್ದಂತೂ ನಾನು ನೋಡಿದ್ದೀನಿ. ತುಂಬ ಚೆನ್ನಾಗಿ ಆ್ಯಕ್ಟ್ ಕೂಡ ಮಾಡ್ತಾರೆ ಭಾವನಾ.
thank you,
ಆದರೆ ನಿತ್ಯವೂ ಒಬ್ಬರು ನ್ಯೂಸ್ ಆ್ಯಂಕರ್ ಆಗಿ, ನ್ಯೂಸ್ ರೀಡರ್ ಆಗಿ ಕರ್ನಾಟಕದಲ್ಲಿ ಇವತ್ತಿನ ದಿವಸ ಎಷ್ಟೋ ವಿಚಾರಗಳನ್ನು ಸೆನ್ಸೇಷನಲೈಸ್ ಮಾಡಿ ಎಲ್ರಿಗೂ ಸರಿಗೆ ಬೆಂಡೆತ್ತುತ್ತಾ ಇದ್ದಾರೆ ಅಂದರೆ ನನಗೆ ತುಂಬ ಹೆಮ್ಮೆ ಆಗುತ್ತೆ. You have grown to be a wonderful woman, from a girl to a wonderful woman, and I am very proud of you Bhavana.
thank you,
ಅಷ್ಟೇ ನಾನು ಹೇಳೋದಕ್ಕೆ ಸಾಧ್ಯ.
thank you, and we all are proud of you, Joshi.
ಇವತ್ತಿನ ದಿವಸ ನಾನು ಈ ಕಾರ್ಯಕ್ರಮಕ್ಕೆ ಬಂದಿರೋದು ನಿಮಗೋಸ್ಕರ. ನಾನು ಯೂಶಲಿ ನಾನು ಯಾವುದೂ ಇಂಟರ್ವ್ಯೂಸ್ ಮಾಡ್ತಾ ಇಲ್ಲ ಇವಾಗ.
I checked it.
ಯಾಕೆ ಅಂದರೆ ನನಗೆ ಅದೇ ಕತೆಗಳ, ಹಳೆ ಕತೆಗಳನ್ನು ಹೇಳಿ, ಅಂದರೆ ಯಾವಾಗಲೂ ಅಂದರೆ ಜನ ಕೇಳ್ತಾರೆ, ನಾನು ಉತ್ತರ ಕೊಡ್ತೀನಿ ಆಯಿತಾ.
<laughs>
ಅಲ್ಲಿ ಎಷ್ಟೋ ಜನ ಇವನಿಗೆ ಸಿಂಪತಿ ಬೇಕು ಅಂತೆಲ್ಲ ಕಮೆಂಟ್ಗಳು ನಾನು ಓದಿದ್ದೀನಿ. ಎಲ್ಲೋ ಒಂದು ಕಡೆ ಅವ್ರಿಗೆ ಆ ಥರ ಅನ್ನಿಸ್ತಾ ಇದೆ ಅಂದರೆ ನಾನು ಅನುವು ಮಾಡ್ಕೊಡ್ತಾ ಇದ್ದೀನಿ ಅಂತ ನನಗನ್ಸುತ್ತೆ. ಸೊ ಹಾಗಾಗಿ ನನಗೇನಾದರೂ ನನಗೆ ಪರಿಪೂರ್ಣ ಅಂತ ಅನ್ಸೋರ್ಗು ನಾನು ಆಚೆ ಬಂದು ಫುಲ್ ಟೈಮ್ ಮೀಡಿಯಾನಲ್ಲಿ ಕಾಣಿಸ್ಕೊಳಕ್ಕೆ ನಂಗೆ ಇಷ್ಟ ಇಲ್ಲ.
Hmm
ನನಗೆ ಏನೋ ಹೊಸದೊಂದು ಮಾಡಬೇಕು ಅನ್ನೋ ಒಂದು ಕಾನ್ಫಿಡೆನ್ಸ್ ಇದೆ, ಆಸೆ ಇದೆ, ಮಾಡ್ತಾಯಿದ್ದೀನಿ ಕೂಡ, ಬಂದೇ ಬರ್ತೀನಿ. ಸೊ ಅದರ ಮಧ್ಯದಲ್ಲಿ ನೀವು ನನ್ನನ್ನು ಕರೆದು ಬರಬೇಕು ಅಂದಾಗ ನಾನು ಎರಡನೇ ಯೋಚನೆನೇ ಇಲ್ಲದೆ ನಾನು ನಿಮ್ಮ ಇಲ್ಲಿಗೆ ಏನಕ್ಕೆ ಬಂದೆ ಅಂದರೆ ನಿಮ್ಮ ಮೇಲಿರೋ ಗೌರವ, ಪ್ರೀತಿ ಮತ್ತು ಹಳೆ ನೆನಪುಗಳಿಗೋಸ್ಕರ.
definitely. Thank you, thank you, thank you.
ನಮಗಿದ್ದಂಥ ಗುರುಗಳು ಒಬ್ಬರೇನೆ, ನಮ್ಮ ಯೋಚನೆ ಒಬ್ಬರೇನೆ, ನಮ್ಮ ಅಲೈನ್ಮೆಂಟ್ ಸರಿ ತಪ್ಪುಗಳೇನಿದೆ ಜಿಗ ಜಗತ್ತಿನಲ್ಲಿ ಎಲ್ಲವೂ ತುಂಬ ಅಲೈನ್ಡ್ ಆಗಿರುತ್ತೆ ಅನ್ನೋದಷ್ಟೇ.
Yes,
So I am very proud of you.
thank you, thank you so much,
And Bengaluru Buzz ತುಂಬ ಚೆನ್ನಾಗಿ ಬರ್ತಾ ಇದೆ podcast.
thank you, thank you,
And you are looking much more beautiful as you grow older.
<laughs> thank you so much. ನನಗೆ ಎಷ್ಟು ಹೊಗಳ್ಬಿಟ್ಟಿದ್ದೀರಾ, ನಾನು ನಾನು ನಿಮ್ಮ ಬಗ್ಗೆ ಏನು ಹೇಳೋದಕ್ಕೆ ಸಾಧ್ಯ? You are wonderful, loving and caring, a wonderful personality. ನೀವೇನೇನು ಅನ್ಕೊಳ್ತಿದ್ದೀರಾ ಎಲ್ಲ ಸಾಧನೆ ನಿಮ್ಮ ಕೈಗೆ ಬಂದು ತಲುಪಲಿ.
ಅಯ್ಯೋ, ಅದು ಎಲ್ಲ ಶಿವನ, ಎಲ್ಲ ಭಗವಂತನ ಇಚ್ಛೆ. ನಾನು ನಾನು ಸಂಪೂರ್ಣವಾಗಿ ನಾನು ನಾನು ಆಧ್ಯಾತ್ಮ ವಿಷಯದಲ್ಲಿ ಯೋಚಿಸಲ್ಲ, ಬದುಕಕ್ಕೆ ಪ್ರಯತ್ನ ಪಡ್ತೀನಿ ನಾನು.
Lovely.
So living spirituality, thinking spirituality are two different things. So I want to try and live. So ಹಾಗಾಗಿ ನಾನು ಇವತ್ತಿನ ದಿವಸ ಏನೇ ಇದ್ದರೂ ನಾನು ಮಾಡಿರೋ ಕರ್ಮಗಳು ಅದರಿಂದನೇ ನಾನು ಇಲ್ಲಿರೋದು, ನೀವು ಮಾಡಿರೋ ಕರ್ಮಗಳಿಂದನೇ ನೀವು ಇಲ್ಲಿರೋದು. ಒಳ್ಳೆಯದನ್ನು ಹಾರೈಸಿದ್ದೀರಾ. ಈ ಪಾಸಿಟಿವಿಟಿ ನನಗೆ ತುಂಬ ಇಂಪಾರ್ಟೆಂಟು. ಯಾಕೆ ಅಂದರೆ ನಾವು ಮಾಡೋ ಎಲ್ಲ ಕೆಲಸನೂ ಸರಿಯಾಗಿರೋದಿಲ್ಲ, ಬಟ್ ನಾವು ಸರಿಯಾದ ಆ್ಯಟಿಟ್ಯೂಡಲ್ಲಿ ಅದನ್ನು ಅಪ್ರೋಚ್ ಮಾಡ್ತಾಯಿದ್ದೀವಿ ಅಂತ ನಮ್ಗೆ ಯಾವಾಗ ಅನ್ಸೋಕ್ಕೆ ಶುರು ಆಗುತ್ತೆ, ಅವತ್ತಿನ ದಿವಸ ನಮ್ಮಲ್ಲಿರೋ ಆತ್ಮವಿಶ್ವಾಸ ತುಂಬ ಜಾಸ್ತಿ ಆಗುತ್ತೆ. ನಾನು ಇದನ್ನು ನೋಡ್ತಾ ಇರೋ ಎಲ್ಲರಿಗೂ ಒಂದೇ ಹೇಳೋಕ್ಕೆ ಇಷ್ಟಪಡೋದು, ನಿಮ್ಮಲ್ಲಿ ನಿಮ್ಮ ಆ ಆತ್ಮವಿಶ್ವಾಸವನ್ನು ನೀವು ಬೆಳೆಸ್ಕೋಬೇಕು, ಹೊರಗಡೆ ಯಾರಿಂದಲೂ ಸಿಗಲ್ಲ ಅದು. ಸೊ ಆ ಆತ್ಮವಿಶ್ವಾಸ ಹೆಚ್ಚಾಗಲಿ, ಅದಿದ್ದಿಲ್ ಅದಿದ್ದಲ್ಲಿ ನೀವು ಏನು ಬೇಕಾದ್ರೂ ಸಾಧನೆ ಮಾಡೋ. ಅಂದರೆ ಈಗೋ ಬೇರೆ, ಹುಂಬುತನ ಬೇರೆ, ಆತ್ಮವಿಶ್ವಾಸ, self confidence is different.
Lovely.
ಆ ಕಾನ್ಫಿಡೆನ್ಸ್ ಇರಬೇಕು ಲೈಫಲ್ಲಿ ಎಲ್ಲರಿಗೂ. ಒಳ್ಳೆ ಕೆಲಸಗಳನ್ನ, ಕರ್ಮಗಳನ್ನ ಮಾಡೋದಕ್ಕೆ ಆ ಭಗವಂತ ಅವಕಾಶ ಮಾಡಿಕೊಳ್ಳಿ.
ಹ್ಞೂ
ಜನರು ನಾವು ಒಳ್ಳೇದು ಮಾಡಿದಾಗ ಚೆನ್ನಾಗಿ ಮಾಡಿದೆ ಅಂತ ಹೇಳೋ ಮನೋಭಾವನೆ ಬೆಳೆಸ್ಕೊಳ್ಳಿ ಅನ್ನೋದೇ ನನ್ನ ಉದ್ದೇಶ. So thank you once again. I am honoured and lots of love to you and Suvarna T V.
Thank you so much.